ಕನ್ನಡಿಯೊಳಗಿನ ಗಂಟಾಗ್ಬಿಟ್ಟಿದೆ ಖರೀದಿ ಕೇಂದ್ರ, ಹೆಸರು ಖರೀದಿ ಕೇಂದ್ರ. ಪ್ರಚಾರ ಪಡೆದು ಮೌನಕ್ಕೆ ಶರಣಾಗ್ಬಿಟ್ರ ಜನಪ್ರತಿನಿಧಿಗಳು ಅಂತ ಹೆಸರು ಖರೀದಿ ಕೇಂದ್ರ ಇನ್ನೂ ಕೂಡ ಆರಂಭವಾಗ್ತಾ ಇಲ್ಲ. ಸರ್ಕಾರದಿಂದ ಸೂಚನೆ ಕೊಟ್ಟು ಒಂದು ತಿಂಗಳಾದ್ರೂ ಕೂಡ ಹೆಸರು ಖರೀದಿ ಮಾಡೋದಕ್ಕೆ ಅಂತ ಕೇಂದ್ರಗಳು ಓಪನ್ ಆಗ್ತಾ ಇಲ್ಲ. ಹೀಗಾಗಿ ಜನರು, ರೈತರು, ಬೆಳೆಗಾರರು ಈಗ ಆತಂಕದಲ್ಲಿದ್ದಾರೆ. ಬೀದಿಯಲ್ಲಿ ನಿಂತು ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದಾರೆ ಅನ್ನದಾತರು. ಪ್ರತಿ ವರ್ಷ ರೈತನ ಗೋಳು ಕೇಳುವವ್ ಯಾರು ಅಂತ. Dharawda ಜಿಲ್ಲೆಯಲ್ಲಿ ಆರಂಭ ಆಗ್ಬೇಕಾಗಿದ್ದಂತ ಇಪ್ಪತ್ತು ಹೆಸರು ಖರೀದಿ ಕೇಂದ್ರಗಳು ಇನ್ನೂ ಕೂಡ ಆರಂಭ ಆಗಿಲ್ಲ. ಎಂಟ್ ಸಾವಿರದ ಆರ್ನೂರ ಎಂಬತ್ತೆರಡು ರೂಪಾಯಿ ಬೆಂಬಲ ಬೆಲೆಯ ಅಡಿಯಲ್ಲಿ ಖರೀದಿ ಆಗ್ಬೇಕಾಗಿತ್ತು ಹೆಸರು ಕಾಳುಗಳು. ನೋಡಿ, Dharawda ಅಂತ ಬಂದ್ರೆ ಅಲ್ಲಿ ಪ್ರಮುಖ ಬೆಳೆ ಅಂತ ಅಂದ್ರೆ, ವಾಣಿಜ್ಯ ಬೆಳೆ ಅಂತ ಬಂದ್ರೆ ಇದು ಹೆಸರು ಕಾಳು. ಆದ್ರೆ ಹೆಸರು ಕಾಳನ್ನ ಅಲ್ಲಿ ಜಿಲ್ಲೆಯಾದ್ಯಂತ ಅನೇಕ ರೈತರು ಬೆಳೆದಿದ್ದಾರೆ. ಮಾರಾಟ ಮಾಡುವುದಕ್ಕೆ ಕೇಂದ್ರಗಳೇ ಓಪನ್ ಆಗ್ತಾ ಇಲ್ಲ. ನೋಂದಣಿ ಮಾಡಿ ತಿಂಗಳಾದ್ರೂ ಕೂಡ ಖರೀದಿಗೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಯಾಕೆ ಇಲ್ಲಿ ಕೇಂದ್ರಗಳು ಓಪನ್ ಆಗಿಲ್ಲ ಖರೀದಿ ಮಾಡೋದಕ್ಕೆ ಅಂತ. ಇಪ್ಪತ್ತು ಕೇಂದ್ರಗಳು ಓಪನ್ ಆಗ್ಬೇಕಾಗಿತ್ತು ಇಷ್ಟರೊಳಗಾಗೇನೆ. ರೈತರು ಹೆಸರನ್ನ ಬಿಡಿಸಿದ್ದಾರೆ, ಜೊತೆಗೆ ಒಣಗಿಸಿದ್ದಾರೆ, ಮಾರುಕಟ್ಟೆಗೆ ತರಬೇಕು ಮಾರಬೇಕು ಅಂತ ಕಾಯ್ತಿದ್ದಾರೆ. ನೋಂದಣಿ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಜೊತೆಗೆ ಮಾರಾಟ ಮಾಡೋದಕ್ಕಾಗ್ತಾ ಇಲ್ಲ. ರೈತರ ಗೋಳನ್ನ ಯಾರು ಕೇಳ್ತಾರೆ ಹಾಗಾದ್ರೆ ಅಂತ. ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಸೂಚನೆ ಕೊಟ್ಟು, ಅಂದ್ರೆ ಹೆಸರು ಕಾಳನ್ನ ಖರೀದಿ ಮಾಡಿ ಇಪ್ಪತ್ತು ಕೇಂದ್ರಗಳನ್ನ Dharawda ಜಿಲ್ಲೆಯಾದ್ಯಂತ ಓಪನ್ ಮಾಡಿ ಅಂತ ಸೂಚನೆ ಕೊಟ್ಟು ಒಂದು ತಿಂಗಳಾಯ್ತು. ಹಾಗಿದ್ರು ಕೂಡ ಇಲ್ಲಿ ಹೆಸರು ಕಾಳನ್ನ ಖರೀದಿ ಮಾಡೋದಕ್ಕೆ ಅಥವಾ ನೋಂದಣಿ ಮಾಡಿಸೋದಕ್ಕೆ ಅಂತ ಯಾವ ಪ್ರಕ್ರಿಯೆಗಳು ಕೂಡ ಶುರುವಾಗಿಲ್ಲ. ಕೇಂದ್ರ ಸರ್ಕಾರ ಹೆಸರುಕಾಳು ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡೋದಕ್ಕೆ ಅಂತ ಮುಂದಾಗಿ ಅಗತ್ಯ ಸಹಕಾರ ನೀಡಿದ್ರು ಕೂಡ ಇಲ್ಲಿ ಕೇಂದ್ರಗಳು ಓಪನ್ ಆಗ್ತಾ ಇಲ್ಲ. ರೈತರು ಏನ್ ಮಾಡ್ಬೇಕು? ನೋಂದಣಿ ಯಾವಾಗ ಮಾಡ್ಕೊಳ್ಬೇಕು, ಯಾವಾಗ ಮಾರಾಟ ಮಾಡ್ಬೇಕು, ಬೆಳೆದಂತ ಬೆಳೆಯನ್ನ ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅಂತ ಉಗ್ರಾಣಗಳೇನಾದ್ರೂ ಇದಾವ? ರೈತರ ಅಳಲು ಕೇಳೋರು ಯಾರು ಅಂತ. ಎಸ್, ಈ ರೈತರ ಈ ಸಂಕಷ್ಟಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸೋಲಾರ್ಗೊಪ್ಪ ರೈತರ ಜೊತೆಗೇನೆ ಮಾತನಾಡಿಸಿದ್ದಾರೆ. ರೈತರು ಏನ್ ಹೇಳಿದ್ದಾರೆ, ಅವ್ರ ಕಷ್ಟಗಳು ಏನು ಕೇಳೋಣ.
ಅನ್ನದಾತ ದೇಶದ ಬೆನ್ನೆಲುಬು ಎನ್ನುವ ಹೇಳುವಂತಹ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಇವತ್ತು ರೈತನ ಸಂಕಷ್ಟಕ್ಕೆ ಇಲ್ಲಂದರೆ ಸ್ಪಂದಿಸುವಂತಹ ಕೆಲಸವನ್ನು ಮಾಡ್ತಿಲ್ಲ. ಒಂದು ಕಡೆ ಅಂತಂದರೆ ಸರ್ಕಾರ ಕಳೆದ ಹದಿನೈದು ದಿನಗಳ ಹಿಂದ್ಗಡೆ ಇಲ್ಲಂದರೆ ಖರೀದಿ ಕೇಂದ್ರ ಓಪನ್ ಮಾಡ್ತೀವಿ ಅಂತೇಳಿ ಕೇವಲ ಬಾಯಿ ಮಾತ್ರಲ್ಲಿ ಬಡಾಯಿ ಕೊಚ್ಚಿಕೊಳ್ತು. ಇಲ್ಲಿವರೆಗೂ ಸಹಿತ ಇಲ್ಲಿರುವಂತಹ ಅಧಿಕಾರಿಗಳು ಖರೀದಿ ಕೇಂದ್ರವನ್ನು ಓಪನ್ ಮಾಡಿಲ್ಲ. ಈಗ ರೈತರೇ ನಮ್ಮ ಜೊತೆ ಅವ್ರನ್ನ ನಾನು ಮಾತಾಡ್ತೀನಿ. ಸರ್, ಯಾಕೆ ಇಲ್ಲಿವರೆಗೂ ಖರೀದಿ ಕೇಂದ್ರ ಓಪನ್ ಮಾಡ್ತಿಲ್ಲ?
ಕಳೆದ ಇಪ್ಪತ್ತು ದಿನಗಳ ಹಿಂದೆ ತಹಸೀಲ್ದಾರ್ ಎಲ್ಲರೂ ಕೂಡಿ ಎರಡು ಮೂರು ದಿನದ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿಬಿಟ್ರು. ಇವ ಇಪ್ಪತ್ತು ದಿನ ಆದ್ರೆ ಇವತ್ತಿನವರೆಗೂ ಯಾರೂ ಹಾದಿಲ್ಲ, ಯಾವ ಅಧಿಕಾರಿವರೆಗೆಲ್ಲ ಬರೀ ನೋಂದಣಿ ಅಂತಾರೆ.
ರೇಟು ಹೆಚ್ಚು ಕಡಿಮೆ ಆಗ್ತೈತಿ. ಇವತ್ತು ರೈತ ಎಷ್ಟು ಕಷ್ಟಪಟ್ಟು ದಿನ ಮಳೆ ಬರೋದು ಮುಚ್ಚೋದು ತೆಗೆದು ಆ ರೈತನ ಕಷ್ಟ ಕೇಳೋಕ್ಕಾಗಲ್ಲ. ಇವ್ರು ಇಲ್ಲಿವರೆಗೆ ಮಾಡಲಿಲ್ಲ ಅಂದ್ರೆ ಅವತ್ತು ಅಧಿಕಾರಿ ಹೋಗಿ ಎರಡು ದಿನದ ಮಾಡ್ತೀವಿ, ಎಂಟು ದಿನದ ಪೇಮೆಂಟ್ ಮಾಡ್ತೀವಿ ಅಂತ ಹೇಳ್ಬಿಟ್ರು. ಕಳೆದ ಇಪ್ಪತ್ತಿನಿಂದ ಇವತ್ತಿನವರೆಗೂ ಏನಿಲ್ಲ. ಆಮೇಲೆ ಖರೀದಿ ಮಾಡೋದಿಲ್ಲ ಅಂತ ಸ್ಪಷ್ಟ ಹೇಳಿ ನಾವು ಮಾರ್ಕೆಟ್ನಾಗ ಮಾರ್ಕೊಂಡ್ಬಿಡ್ತೀವಿ. ಮತ್ತು ಹೇಳೋದು ಒಂದು ಮಾಡೋದು ಒಂದು ಮಾಡಿದ್ರೆ ಅಧಿಕಾರಿಗಳು ರೈತರು ಭಾಳ ಕಷ್ಟದಾಗ ಅದಾರ. ಸರ್ಕಾರ ಆದೇಶ ಮಾಡಿ ಇವತ್ತಿನವರೆಗೂ ಅಧಿಕಾರಿವರ್ಗೆ ಯಾಕೆ ತೊಗೊಳ್ಳೋರು ಬಿಟ್ರೆ ಗೊತ್ತಿಲ್ಲ. ಅತಿ ಶೀಘ್ರದಲ್ಲಿ ಆ ಎಷ್ಟೋ ಮಾಲ್ ಆಗಲೇ ಮಾರ್ಕೆಟ್ ಮಾರಿಬಿಟ್ಟಾರೆ, ಏಳು ಸಾವಿರ, ಆರೂವರೆ ಸಾವಿರ, ಎಂಟು ಹಿಂಗೆ. ಅದಕ್ಕೆ ನಿಮ್ಮ ರೇಟ್ ದೊಡ್ಡ ರೇಟ್ ಇಟ್ಟು ಬರ್ತೈತೆ ಅಂತ ತಿಳ್ಕೊಂಡು ರೈತ ಇವತ್ತು ಮಟ್ಟ ಇಟ್ಟಾನ. ಅತಿ ಶೀಘ್ರದಲ್ಲಿ ನೀವು ಖರೀದಿ ಕೇಂದ್ರ ಚಾಲೂ ಮಾಡಿ ರೈತಗೆ ಒಂದು ತುತ್ತು ಅನ್ನ ಹಾಕಕ್ಕೆ ದಾರಿ ತು ಮಾಡ್ಕೊ, ಇಲ್ಲ ರೈತ ಸ್ವಚ್ಛ ನೀವು ಇವತ್ತಿನವರೆಗೂ ಮಾಡಿದ್ದೆಲ್ಲ ಬರೀ ಬೋಗಸ್ ಅಂತ ಆಗತ್ತೆ ನಿಮ್ಮ ಸರ್ಕಾರ ಆದೇಶ. ಅತಿ ಶೀಘ್ರದಲ್ಲಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಲಿ ಅಂತ ಒತ್ತಾಯ ಮಾಡ್ತಾನೆ ನಮ್ಮ ರೈತ.
ಇಲ್ಲ, ಕೇವಲ ಬಾಯಿ ಮಾತಲ್ಲಿ ಹೇಳಿದ್ರಲ್ಲ, ಎರಡು ಮೂರು ದಿನ ಓಪನ್ ಮಾಡೇ ಬಿಡ್ತು ಖರೀದಿ ಕೇಂದ್ರ ಅಂತೇಳಿ.
ನಮಗೆ ಹೇಳಿದರು ಎರಡು ಮೂರು ದಿನದ ಸ್ಟಾರ್ಟ್ ಮಾಡ್ತೀವಿ ಅಂದರು. ಆಮೇಲೆ ಹೇಳ್ಬಿಟ್ರು ಇಪ್ಪತ್ತು ಖರೀದಿ ಕೇಂದ್ರ ಮಾಡಿ ಅಂದರು. ಇಪ್ಪತ್ತು ಖರೀದಿ ಕೇಂದ್ರ ಇವತ್ತಿನವರೆಗೂ ಒಂದು ಕ್ವಿಂಟಲ್ ಯಾವುದೋ ಹೆಸರು ಖರೀದಿ ಮಾಡಿಲ್ಲ ಅವರು. ಮತ್ತು ರೈತನ ಸಲುವಾಗಿ ಮಾಡ್ತೀವಿ ಅಂದು ಇವತ್ತಿನವರೆಗೆ ಯಾಕೆ ಮಾಡಲಿಲ್ಲ? ಅದಕ್ಕೆ ಯಾವ ಅಧಿಕಾರಿ ವರ್ಗ ನ್ಯೂನ್ಯತೆ ಐತಿ, ಒಂದು ಸರ್ಕಾರದಿಂದ ಏನು ಆದೇಶ ಬಂದಿಲ್ಲೋ ಅದು ಯಾವುದೇ ಇರಲಿ, ರೈತನ ಕಷ್ಟ ಭಾಳ ಇದೈತಿ. ಅತಿ ಶೀಘ್ರದಲ್ಲಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಲಿ ಅಂತ ಒತ್ತಾಯ ಮಾಡ್ತಾರೆ ರೈತರು.
Okay, thank you sir. Sir, ಕೇವಲ ಬಾಯಿ ಮಾತಿನಲ್ಲೇ ಖರೀದಿ ಕೇಂದ್ರ, ಇಲ್ಲಿವರೆಗೂ ಒಬ್ಬ ಒಬ್ಬೊಬ್ಬರ ಕಡೆ ಒಂದೇ ಒಂದು ಕಾಳು ಖರೀದಿ ಮಾಡಿಲ್ಲ ಹೆಸರನ್ನು.
ನಿಜ. ಯಾಕಂದ್ರೆ ಈಗ ಏನಾಗಿದೆಪ್ಪ ಅಂತಂದ್ರೆ, ಈಗ ಒಂದು ವಾರದ ಹಿಂದ್ಗಡೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅದ್ರ ಬಗ್ಗೆ ಸಭೆ ಮಾಡಿದರು, ತಹಶೀಲ್ದಾರ್ ಸಾಹೇಬರು ಕೂಡ ತ ಒಂದು ಸಭೆ ಮಾಡಿದರು. ಹೆಸರು ಖರೀದಿ ಕೇಂದ್ರದ ಬಗ್ಗೆ ಆಗುವಂಥ ನ್ಯೂನತೆಗಳನ್ನು ಇವನ್ನೆಲ್ಲ ಕೇಳಿದರು. ಈಗ ಕೇವಲ ಇದೊಂದು ಸ್ವಲ್ಪ ಕಾಟಾಚಾರಕ್ಕೆ ಮಾಡ್ದಂಗೆ ಅವರು. ಆಮೇಲೆ ಈಗೇನು ಈಗ ಹೆಸರು ಖರೀದಿ ಕೇಂದ್ರ ಓಪನ್ ಮಾಡಿದ್ದಾರೆ ನಿಜ, ರಿಜಿಸ್ಟ್ರೇಷನ್ ಮಾಡ್ಕೊಳಕತ್ತಾರ, ಆದ್ರೆ ಖರೀದಿ ಆಗ್ತಾ ಇಲ್ಲ. ಈ ರೀತಿ ಇವರು ಒಂದು ಮಿಲಾಪಿ ಕುಸ್ತಿ ಮಾಡಕತ್ತಾರ. ಇದ್ರಾಗ ಸರ್ಕಾರದವರು ಕೂಡ ರೈತರ ಕಣ್ಣೀರು ಒರೆಸ್ಬೇಕಂತ ಅನ್ನೋಂಥ ಕೆಲಸ ಯಾರೂ ಮಾಡ್ತಾ ಇಲ್ಲ. ಇವ್ರು ಏನಪ್ಪಾ ಅಂತಂದ್ರೆ ಸರ್ಕಾರದಿಂದ ಬರುವಂಥ ಒಂದು ಪರಿಹಾರ ಅಥವಾ ರೈತರಿಗೆ ಆಗುವಂಥ ಲಾಭ ಏನೈತಿ ಅದನ್ನು ತಾವೇ ಅಧಿಕಾರಿಗಳು ಆಮೇಲೆ ವ್ಯಾಪಾರಸ್ಥರು ಇವರ ಹೊಡಿತಾರೆ ಹೊರತು ರೈತರಿಗೆ ಇದು ಮಾಡ್ಕೊಳ್ಳ.
ನಿಯಮಗಳು ಏನದಾವ ಸರ್ ಮತ್ತೆ?
ಆದ್ರಿಂದ ತಕ್ಷಣ ಏನು ಮಾಡ್ಬೇಕು ಅಂತ ಖರೀದಿ ಕೇಂದ್ರ ಓಪನ್ ಮಾಡಬೇಕು. ಖರೀದಿ ಕೇಂದ್ರ ಓಪನ್ ಮಾಡಿ ರೈತರು ಎಲ್ಲಾನು ಮಾಲ್ ತಗೋಬೇಕು.
Okay, thank you sir.
Yes sir.
ಕೇವಲ ಕಾಟಾಚಾರಕ್ಕೆ ಹೆಸರಿಗೆ ಮಾತ್ರ ಇಲ್ಲಿ ಅಂದರೆ ಖರೀದಿ ಕೇಂದ್ರವನ್ನು ಓಪನ್ ಮಾಡಿದ್ದಾರೆ. ಕೇವಲ ಇಲ್ಲಿ ನೋಂದಣಿ ಆರಂಭಿಸಿದರೆ ಆದರೆ ರೈತರ ಕಡೆಯಿಂದ ಒಂದೇ ಒಂದು ಕಾಳು ಇಲ್ಲಿ ಅಂದರೆ ಹೆಸರನ್ನ ಖರೀದಿ ಮಾಡಿಲ್ಲ. ಹೀಗಾಗಿ ಅನ್ನದಾತನ ಆಗ್ರಹವಿಷ್ಟೇ, ಸರ್ಕಾರ ಇಲ್ಲಿ ಅಂದರೆ ದಲ್ಲಾಳಿಗಳಿಗೆ ಅನುಕೂಲ ಮಾಡಿಕೊಡೋ ಸಲುವಾಗಿ ಇಲ್ಲಿ ಅಂದರೆ ಖರೀದಿ ಮಾಡ್ತಲ್ಲ, ಇದನ್ನೆಲ್ಲವೂ ಕೈ ಬಿಡಬೇಕು. ರೈತರ ಕಣ್ಣೀರು ಒರೆಸಬೇಕಾದ್ರೆ ಇಲ್ಲಿ ತಕ್ಷಣ ಖರೀದಿ ಕೇಂದ್ರವನ್ನು ಓಪನ್ ಮಾಡಬೇಕು, ಅಲ್ಲೇ ಹೆಸರನ್ನು ಶೀಘ್ರವಾಗಿ ಇಲ್ಲಂದ್ರೆ ಖರೀದಿ ಮಾಡಿ ಅನ್ನದಾತನ ಅಳಲಿಗೆ ಸ್ಪಂದಿಸಬೇಕು ಅನ್ನೋದು ರೈತನ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.